ಪ್ರಧಾನಿ ಮೋದಿಯವರು ಹೇಳಿದ್ದಾರೆ, ನಾನು ಜೈವಿಕ ಸೃಷ್ಟಿಯಲ್ಲ, ಆ ಪರಮಾತ್ಮನೇ ನನ್ನನ್ನ ಈ ಭೂಮಿಗೆ ಕಳಿಸ್ಕೊಟ್ಟಿದ್ದಾನೆ ಅಂತ. ಖಾಸಗಿ ಸುದ್ದಿವಾಹಿನಿಯ ಸಂದರ್ಶನದಲ್ಲಿ ಮೋದಿಯವರು ಈ ಮಾತುಗಳನ್ನು ಹೇಳ್ತಾ ಇದ್ರೆ ಅವರ ಚಮಚ ಆಂಕರ್ಗಳು ತಲೆದೂಗ್ತಾ ಇದ್ರು. ಆ ಬಗ್ಗೆ ನಮ್ದೇನು ತಕರಾರು ಇಲ್ಲ. ಯಾಕೆಂದ್ರೆ ಅವರು ಬೂಟು ನೆಕ್ಕುವವರು ಅಂತ ನಮಗೆ ಆಲ್ರೆಡಿ ಗೊತ್ತಿದೆ. ಅದೇ ರೀತಿ ಈ ವಿಚಾರದಲ್ಲಿ ಮೋದಿಯವರಿಗೂ ನಮ್ಮದೇನು ಪ್ರಶ್ನೆ ಇಲ್ಲ. ಯಾಕೆಂದ್ರೆ ಮೋದಿಯವರು ಇಂತಹ ಬಕ್ವಾಸ್ ಮಾತುಗಳನ್ನ ಬಿಟ್ಟರೆ ಬೇರೇನು ಒಳ್ಳೆ ವಿಚಾರ ಹೇಳಲ್ಲ. ಹೀಗಾಗಿ ನಮ್ಮ ಪ್ರಶ್ನೆ ಇರೋದು ಆ ಪರಮಾತ್ಮನ ಬಳಿ. ಹೇ ಪರಮಾತ್ಮ, ನೀನೇ ಹೇಳು, ಯಾಕಿಂಗೆ ಮಾಡಿದೆ, ಯಾಕೆ ಈ ತಪ್ಪುಗಳನ್ನ ಮಾಡಿದೆ, ಭಾರತೀಯರು ಏನ್ ತಪ್ಪು ಮಾಡಿದ್ರು, ಯಾಕಪ್ಪ ಮೋದಿಯವರನ್ನ ನೀನು ಭಾರತಕ್ಕೆ ಕಳಿಸ್ಕೊಟ್ಟೆ, ಜಗತ್ತಲ್ಲಿ ಇಷ್ಟೊಂದು ದೇಶಗಳಿರುವಾಗ ಯಾಕೆ ಇಲ್ಲಿಗೆ ಕಳಿಸ್ಕೊಟ್ಟೆ, ನಿನಗೆ ಬೇರೆಲ್ಲೂ ಜಾಗ ಸಿಗ್ಲಿಲ್ವಾ, ಯಾಕೆ ಭಾರತೀಯರ ಜೀವನವನ್ನ ಬರ್ಬಾದ್ ಮಾಡಿಬಿಟ್ಟೆ? ಮೋದಿಯವರನ್ನ ಭಾರತಕ್ಕೆ ಕಳಿಸ್ಕೊಟ್ಟ ಪರಮಾತ್ಮನೇ, ನಿನ್ನ ತೀರ್ಮಾನದಿಂದ ಇಲ್ಲಿ ಎಷ್ಟೊಂದು ಅನಾಹುತವಾಯಿತು ಅಂತ ನಿನ್ಗೆ ಗೊತ್ತಿದೆಯಾ? ರಾಜಕಾರಣಕ್ಕಾಗಿ ಧರ್ಮವೇ ಬೀದಿಗೆ ಬಂತು, ಚುನಾವಣಾ ಲಾಭಕ್ಕಾಗಿ ಅಮಾಯಕರ ನೆತ್ತರು ಹರಿಯಿತು, ಅಬಲೆಯರ ಮೇಲೆ ಅತ್ಯಾಚಾರಗಳಾಯಿತು, ಜನರು ATM ಮುಂದೆ ಕ್ಯೂ ನಿಂತು ಸತ್ರು, ಕಾರ್ಮಿಕರು ಕಾಲ್ನಡಿಗೆಯಲ್ಲಿ ಸಾಗಿ ಸತ್ರು, ರೈತರು ಬೀದಿಗೆ ಬಂದು ಪ್ರಾಣ ಬಿಟ್ರು, ಸೈನಿಕರು RDX ರಾಶಿಯಲ್ಲಿ ಚೂರು ಚೂರಾದ್ರು, ಬಡವರು ಹೊಟ್ಟೆಗಿಲ್ಲದೆ ತಣ್ಣೀರು ಬಟ್ಟೆ ಕಟ್ಟಿದ್ರು, ಬೆಲೆ ಏರಿಕೆಯಿಂದ ಜನರ ಜೀವನ ದುಸ್ತರವಾಯಿತು, ರೂಪಾಯಿ ಮೌಲ್ಯ ಕುಸಿದು ಬಿತ್ತು, ನಮ್ಮ ಪ್ರಜಾಸತ್ತೆ ಕೂಡ ಹಾಳಾಯಿತು, ನಮ್ಮ ಸಂವಿಧಾನಕ್ಕೂ ಗಂಡಾಂತರ ಎದುರಾಯಿತು, ಹೋರಾಟಗಾರರು ಜೈಲು ಸೇರಿದ್ರು, ಅತ್ಯಾಚಾರಿ ಕೊಲೆಗಟುಕರು ಜೈಲಿಂದ ಬಿಡುಗಡೆ ಭಾಗ್ಯ ಪಡೆದರು. ಅದೆಷ್ಟು ಅನಾಹುತಗಳು, ಲೆಕ್ಕವಿಲ್ಲದಷ್ಟು ಗಂಡಾಂತರಗಳು. ಇದಕ್ಕೆಲ್ಲ ನಿನ್ನ ಒಂದು ನಿರ್ಧಾರವೇ ಕಾರಣ ಅಲ್ವಾ? ಮೋದಿಯವರ ಪ್ರಕಾರ ಅವರು ಜೈವಿಕ ಸೃಷ್ಟಿಯಲ್ಲ, ಅವರು ಪರಮಾತ್ಮನ ಆಯ್ಕೆ. ಆದರೆ ಪರಮಾತ್ಮ ಕಳಿಸ್ಕೊಟ್ಟಿರುವ ಈ ಮನುಷ್ಯ ತುಂಬಾ ಶೋಕಿವಾಲ, ಹಾಗೆ ತುಂಬಾ ಕಾಸ್ಟ್ಲಿ ಕೂಡ. ಎಷ್ಟೊಂದು ಕಾಸ್ಟ್ಲಿ ಅಂದ್ರೆ ಇವರಿಗೆ ದಿನಾಲು 4-5 ವಸ್ತ್ರಗಳು ಬೇಕು, ಲಕ್ಷಾಂತರ ಮೌಲ್ಯದ ಕನ್ನಡಕ, ವಾಚು, ಪೆನ್ನುಗಳು ಬೇಕು, ಕೋಟಿ ಕೋಟಿ ಬೆಲೆಯ ಕಾರುಗಳು ಕೂಡ ಬೇಕು, ಸಾವಿರಾರು ಕೋಟಿ ಬೆಲೆಯ ವಿಮಾನ ಬೇಕು, ಜೀವನ ಪೂರ್ತಿ ಅಧಿಕಾರವೂ ಕೂಡ ಬೇಕು. ಪರಮಾತ್ಮನ ಈ ಪ್ರತಿನಿಧಿ ತುಂಬಾ ಅಧಿಕಾರಶಾಹಿ ಕೂಡ. ಮೋದಿಯವರನ್ನ ಆ ಪರಮಾತ್ಮನೇ ಕಳ್ಸಿಕೊಟ್ಟಿರೋದ್ರಿಂದ ಮೋದಿಯವರು ಈಗ ಭಕ್ತರ ಪಾಲಿಗೆ ದೇವರಿಗಿಂತಲೂ ಮೇಲಿನ ಸ್ಥಾನದಲ್ಲಿದ್ದಾರೆ. ಕುರುಡು ಭಕ್ತ ಸಂಬಿತ್ ಪಾತ್ರ ಹೇಳ್ತಾರೆ, ಪುರಿಯ ಜಗನ್ನಾಥನೇ ಮೋದಿಯವರ ಭಕ್ತನಂತೆ. ಇನ್ನೊಬ್ರು ಹೇಳ್ತಾರೆ ಮೋದಿ ವಿಷ್ಣುವಿನ ಅವತಾರ ಅಂತ. ಅಲ್ಲಿಗೆ ಭಾರತದಲ್ಲಿರುವ ದೈವ ದೇವರುಗಳಿಗಿಂತ ಮೋದಿಯವರ ಸ್ಥಾನವನ್ನ ಈ ಕುರುಡು ಭಕ್ತರು ಮೇಲಕ್ಕಿಟ್ಟಿದ್ದಾರೆ. ಆದ್ರೂ ಮೋದಿ ಎಂಬ ಭಕ್ತರ ಪಾಲಿನ ದೇವರಿಗೆ ಈ ದೇಶದಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗಲ್ಲ. ಈ ದೇಶದ ಜನರ ಕಷ್ಟ ಅರ್ಥ ಆಗ್ತಾ ಇಲ್ಲ. ಈ ದೇಶದ ಅನ್ನದಾತರ ಸಂಕಷ್ಟಗಳು ಕಣ್ಣಿಗೆ ಕಾಣಲ್ಲ. ಇವರ ಕಣ್ಣಿಗೆ ಕಾಣೋದು ಕೆಲವೇ ಕೆಲವು ಉದ್ಯಮಪತಿಗಳು ಮಾತ್ರ.
ಒಬ್ಬ ಸಂಸದ ನೂರಾರು ಮಂದಿಯನ್ನ ಅತ್ಯಾಚಾರ ಮಾಡಿದ್ದು ಪರಮಾತ್ಮನ ಈ ಪ್ರತಿನಿಧಿಗೆ ಗೊತ್ತಾಗಿಲ್ಲ. ಅತ್ಯಾಚಾರಿಯ ಕೈ ಹಿಡಿದು ಈ ಪರಮಾತ್ಮನ ಅವತಾರವಾದ ಮೋದಿಯವರು ವೋಟ್ ಕೇಳ್ತಾರೆ. ಪರಮಾತ್ಮನ ಈ ಪ್ರತಿನಿಧಿ ಭ್ರಷ್ಟರು ಮತ್ತು ದುಷ್ಟರನ್ನ ತನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಅವರನ್ನ ಶುದ್ಧಿ ಕೂಡ ಮಾಡ್ತಾರೆ. ಹಾಗೆ ಪರಮಾತ್ಮನ ಈ ಪ್ರತಿನಿಧಿ ಚುನಾವಣಾ ಬಾಂಡ್ ಹೆಸರಲ್ಲಿ ಬೇಕಾದಷ್ಟು ಲಂಚ ಕೂಡ ಪಡೀತಾರೆ. ಹಾಗೆ ಪರಮಾತ್ಮನ ಈ ಪ್ರತಿನಿಧಿಗೆ ನಮ್ಮ ದೇಶದ ಗಡಿಯನ್ನ ಚೀನಾ ಒತ್ತುವರಿ ಮಾಡಿಕೊಂಡಿರೋದು ಕೂಡ ಗೊತ್ತಾಗಿಲ್ಲ. ದೇಶದ ಜನರ ಜೀವನದ ವಿಷಯದಲ್ಲಿ, ದೇಶದ ಗಡಿಯ ವಿಚಾರದಲ್ಲಿ, ದೇಶದ ನೀತಿಯ ವಿಷಯದಲ್ಲಿ, ದೇಶದ ಸಾಮರಸ್ಯ ಸಹಬಾಳ್ವೆ ವಿಚಾರದಲ್ಲಿ ಪರಮಾತ್ಮನ ಈ ಪ್ರತಿನಿಧಿ ಯಾವುದೇ ಕೆಲಸ ಮಾಡ್ತಾ ಇಲ್ಲ. ಇನ್ನು ಪರಮಾತ್ಮನ ಈ ಪ್ರತಿನಿಧಿ ಭಯಂಕರ ಕೋಮುವಾದಿ ಕೂಡ. ಇವರು ರಾಜಕೀಯ ಲಾಭಕ್ಕಾಗಿ ದೇಶದಲ್ಲಿ ಹಿಂದೂ ಮುಸ್ಲಿಂ ಮಾಡ್ತಾ ಇದ್ದಾರೆ, ದೇಶವನ್ನ ವಿಭಜಿಸಲು ನೋಡ್ತಾ ಇದ್ದಾರೆ, ದೇಶದ ಸಾಮರಸ್ಯವನ್ನ ಹಾಳು ಮಾಡಿ ಅದರಿಂದ ರಾಜಕೀಯ ಲಾಭ ಪಡೆಯಲು ನೋಡ್ತಾ ಇದ್ದಾರೆ, ಜನರನ್ನ ಒಡೆದು ರಾಜಕೀಯ ಅಧಿಕಾರ ಹಿಡಿಯಲು ಹವಣಿಸ್ತಾ ಇದ್ದಾರೆ. ಇಂಥವರು ಆ ಪರಮಾತ್ಮನ ಪ್ರತಿನಿಧಿಯಾಗಲು ಸಾಧ್ಯವಾ? ಖಂಡಿತ ಸಾಧ್ಯವಿಲ್ಲ. ಯಾಕಂದ್ರೆ ಪರಮಾತ್ಮನಿಗೆ ಜಾತಿ, ಧರ್ಮ, ಮತಗಳ ಹಂಗಿಲ್ಲ. ಆತನಿಗೆ ರಾಜಕೀಯ ಅಧಿಕಾರವೂ ಬೇಕಿಲ್ಲ. ಆತ ಎಲ್ಲರ ಪರಮಾತ್ಮ. ಆದರೆ ಮೋದಿಯವರು ಕೆಲವೇ ಕೆಲವು ಜನರಿಗೆ ಮಾತ್ರ ಬೇಕಾದವರು. ಹೀಗಾಗಿ ಮೋದಿಯವರು ಪರಮಾತ್ಮನ ಪ್ರತಿನಿಧಿಯಾಗಲು ಸಾಧ್ಯವೇ ಇಲ್ಲ.